ಈ ವರ್ಷ ನಾನು ಅಡಿಕೆ ಲಾಸ್ ಆಗಿದೆ, ಆದರೆ ಎಂಟು ಲಕ್ಷ ರೂಪಾಯಿ ಆದಾಯದಲ್ಲಿದ್ದೀನಿ ನಾನು. ಹದಿಮೂರು ಚದರದ ಮನೆ ಇವತ್ತಿನ ಲೆಕ್ಕಕ್ಕೆ ಹದಿಮೂರು ಲಕ್ಷ ರೂಪಾಯಿ ಆಗುತ್ತೆ. ನಾವು ಬರೀ ಮೂರುವರೆ ಲಕ್ಷ ರೂಪಾಯಿ ಒಳಗಡೆ ಫಿನಿಶ್ ಮಾಡ್ತೀವಿ, ಇನ್ಕ್ಲೂಡಿಂಗ್ ಬಣ್ಣ, ಎಲೆಕ್ಟ್ರಿಸಿಟಿ, ಪೈಪ್ಲೈನು ಎಲ್ಲ. ಲೋ ಕಾಸ್ಟ್ ಲೈಟ್ ವೆಯ್ಟ್ ಅಂತ. ನಿಮಗೆ ಪ್ಲೇಟ್ ಮಾಡ್ಬೇಕಾದ್ರೆ ಆಮೇಲೆ ವೀಡಿಯೋ ಆಮೇಲೆ ನೋಡ್ಕೊಳ್ಳಿ ಒಂದ್ಸರಿ, ಎಷ್ಟು ಈಸಿ ಅಂತಂದರೆ ಅನ್ಸ್ಕಿಲ್ಡ್ ಲೇಬರ್ ಇದನ್ನು ಪ್ಲೇಟ್ ಮಾಡಕ್ಕೆ ಬಿಡ್ತಾರೆ. ಅನ್ಸ್ಕಿಲ್ಡ್ ಲೇಬರು ಕಾಂಕ್ರೀಟ್ ಕಲ್ಸೋಕ್ಕೇನು ಸ್ಕಿಲ್ ಬೇಕಿಲ್ಲ. ಮೆಜರ್ ಮೂಲೆ ಮಟ್ಟ ನೋಡ್ಕೊಳ್ಬೇಕು ಅನ್ನೋದಕ್ಕೆ ಆ ಮೂಲೆ ಮಟ್ಟ ಅವ್ನು ಮಾಡ್ಕೊಟ್ಟಿರ್ತಾನೆ, ವೆಲ್ಡಿಂಗ್ ಶಾಪ್ನ ನೀಟಾಗಿ ಮಾಡ್ಕೊಟ್ಟಿರ್ತಾನೆ. ಪ್ಲೇಟ್ ಇಡೋದು, ಕಾಂಕ್ರೀಟ್ ಅರ್ಧ ಹಾಕೋದು, ಆ ಮೆಸ್ ಇಡೋದು, ಮತ್ತಿನ್ನು ಅರ್ಧ ಕಾಂಕ್ರೀಟ್ ಹಾಕೋದು, ಆ ಮಟ್ಕೋಲಲ್ಲಿ ಹಿಂಗೆ ಹಿಂಗೆ ಪ್ರೆಸ್ ಮಾಡ್ಕೊಂಡು ಬಂದ್ಬಿಡೋದು. ನೀವು ಇಲ್ಲಿ ನೋಡಿ, ಇಲ್ಲಿ ಈ ಮಟ್ಕೋಲು ಈಗ ಹಿಂಗೆ ಇಟ್ಬಿಟ್ರೆ ಈ ಲೆವೆಲ್ಲಿಗೆ ಮಟ್ಕೋಲು ಹಿಂಗೆ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡ್ಕೊಂಡು ಬಂದುಬಿಟ್ರೆ ಸಾಕು, ಆ ಲೆವೆಲಿಗೆ ಬಂದ್ಬಿಡುತ್ತೆ ಅದು. ಇದೇ ಏರುಪೇರು ಆಗೋದೇ ಇಲ್ಲ. ಅಂದರೆ ಕೆಳಗಡೆಗೆ ಸ್ವಲ್ಪ ಪ್ಲಾಟ್ಫಾರ್ಮು ಸ್ವಲ್ಪ ಮಣ್ಣಲ್ಲಿ ನೀಟಾಗಿ ಸ್ವಲ್ಪ ಲೆವೆಲ್ ಮಾಡ್ಕೊಂಡಿರ್ಬೇಕು. ಲೆವೆಲ್ ಮಾಡ್ಕೊಂಡಿದ್ರೆ ಅದೇನು ಪ್ರಾಬ್ಲಮ್ ಆಗಲ್ಲ. ಅದೇನು ಒಂದು ದಿವಸಕ್ಕೆ ಒಬ್ಬ ಅಥವಾ ಈ ಕಣ ಸಾರಿಸ್ತಾರೆ ನೋಡ್ರಿ ನಮ್ಮ ರೈತರು, ಕಣ ಸಾರಿಸಿರ್ತಾರಲ್ಲ, ಆ ಕಣ ಸಾರಿಸಿದ್ರ ಒಳಗಡೆ ಇದನ್ನು ಮಾಡ್ಬಿಡ್ಬೋದು. ಅವ್ರವ್ರ ಮನೆ ಹತ್ರ ಜಾಗ ಇಲ್ಲ ಅಂದರೆ ಅವ್ರ ಜಮೀನಲ್ಲಾದರೂ ಜಾಗ ಇರುತ್ತೆ, ಜಮೀನಲ್ಲಿ ತಯಾರು ಮಾಡ್ಕೋಬೋದು, ಲಿಫ್ಟ್ ಮಾಡ್ಕೊಂಡು ಬಂದು ಇಲ್ಲಿ ಒಳಗಡೆ ನಿಲ್ಸ್ಕೊಂಬಿಡ್ಬೋದು. ಆಮೇಲೆ ಎಷ್ಟೋ ಒಂದು ಗಂಟೆಗಟ್ಟಲೆ ಬಿಡಬೇಕಾಗಿಲ್ಲ ಇದನ್ನು. ನೀವು ಒಂದು ಈ ಪ್ಲೇಟ್ ಹಾಕಿ ಆ ಕಡೆ ಪ್ಲೇಟಿಗೆ ನೀವು ಕಾಂಕ್ರೀಟ್ ಹಾಕ್ತಿರಲ್ಲ, ಕಾಂಕ್ರೀಟ್ ಐದಾರು ಕಡೆಗೆ ಹಿಂಗೆ ಹಾಕಿ ಹಿಂಗೆ ಸೆಟ್ ಮಾಡೋಷ್ಟೊತ್ತಿಗೆ ಇದು ಬಂದ್ಬಿಡುತ್ತೆ ಪ್ಲೇಟ್ ತೆಗಿಯೋಕ್ಕೆ. ಆ ಮೋಲ್ಡಲ್ಲಿ ನಿಧಾನಕ್ಕೆ ಹಿಂಗೆ ಅಳ್ಳ ಒಂಚೂರು ಹಿಂಗೆ ಶೇಕ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ನಾಲ್ಕು ಕಡೆಗೆ ಒಂದು ಸಣ್ಣ ಸಣ್ಣ ಏಟ್ ಹಾಕಿ ಸುಮ್ಮನೆ ಲೈಟಾಗಿ ಹಿಂಗೆ ಏಟ್ ಹಾಕಿದರೆ ಗ್ಯಾಪ್ ಬಿಡುತ್ತೆ ಅದು. ಎತ್ಕೊಂಡು ಆ ಕಡೆಗೆ ಇನ್ನೊಂದು ಕಡೆಗೆ ಇಟ್ಬಿಡೋದು. ಎರಡೇ ಫ್ರೇಮ್ ಸಾಕು ಇದಕ್ಕೆ. ಅರ್ಧ ಗಂಟೆ ಬಿಟ್ಟರೆ ಇಲ್ಲಿ ನೋಡ್ರಿ, ಇಲ್ಲಿ ಕ್ರ್ಯಾಕ್ ಬಂದಿದೆಯಲ್ಲ, ಅದು ಅದು ಕ್ರ್ಯಾಕ್ ಬಂದಿರೋದು ಅರ್ಧ ಗಂಟೆ ಬಿಟ್ಟು ಎತ್ತಿದ್ದಕ್ಕೇ ಅದು ಕ್ರ್ಯಾಕ್ ಬಂದಿರೋದು. ನೀವು ತಕ್ಷಣವೇ ಎತ್ತು ಬಿಟ್ಟರೆ ಕ್ರ್ಯಾಕೇ ಬರಲ್ಲ.
ಆಮೇಲೆ ಕ್ಯೂರಿಂಗ್ ಮಾಡಬೇಕಲ್ಲ ಇದನ್ನ?
ಹಾಂ, ಇಪ್ಪತ್ತು ದಿವಸ ಕ್ಯೂರಿಂಗ್ ಮಾಡಬೇಕು. ಕ್ಯೂರಿಂಗ್ ಮಾತ್ರ ಕಾಂಪ್ರಮೈಸ್ ಇಲ್ಲ. ಇಪ್ಪತ್ತು ದಿವಸ ಕ್ಯೂರಿಂಗ್ ಮಾಡಬೇಕು, ಒಂದು ಎಂಟತ್ತು ದಿವಸ ಡ್ರೈ ಆಗಬೇಕು. ಇನ್ನು ನಾನು ಸ್ವಲ್ಪ ಜಾಸ್ತಿ ಕಟ್ಕೊಂಡಿದ್ದೀನಿ, ಇದು ಆ್ಯಕ್ಚುಲಿ ನಮಗೆ ಇಷ್ಟೊಂದು ಬೇಕಿಲ್ಲ. ನಮಗೆ ಒಂದು ಗೋಡನ್ಗೋಸ್ಕರ ನಾವು ಎಕ್ಸ್ಟ್ರಾ ಇದನ್ನು ತೊಗೊಂಡು, ಯಾವ ಯಾಕೆ ಗೋಡನು ಅಂತಂದರೆ, ನಾವು ಯಾವುದೇ ಧಾನ್ಯ, ನೀವು ಯಾರದೇ ರೈತರ ಮನೆಗೆ ಹೋಗಿ ನೋಡಿರಿ, ಚೆನ್ನಾಗಿ ಮನೆ ಕಟ್ಟಿರ್ತಾರೆ, ಎಲ್ಲ ತಗೊಂಬಂದು ಹಾಲಲ್ಲಿ ಹಾಕೊಂಡು ಕೂತಿರ್ತಾರೆ. ಆ ಅಡಿಕೆ ಇರ್ಬೋದು, ಭತ್ತ, ರಾಗಿ, ಇನ್ನೊಂದು ಇನ್ನೊಂದು ಒಂದು ಗೋಡನ್ ಅಂತ ಸಪ್ರೇಟ್ ಮಾಡ್ಕೊಂಡಿರಲ್ಲ. ನಾನೇನು ಮಾಡಿದ್ದೀನಿ, ಹನ್ನೆರಡು ಅಡಿ ಅಗಲ, ಇಪ್ಪತ್ತೈದು ಅಡಿ ಉದ್ದದ್ದೊಂದು ಗೋಡನ್ನಿಗೋಸ್ಕರ ಸಪ್ರೇಟ್ ತೊಗೊಂಡಿದ್ದೀನಿ. ಹಾಗಾಗಿ ಅದು ಐವತ್ತು ಅಡಿಗೆ ಹೋಗಿದೆ. ಇಲ್ಲಾಂತಂದರೆ ನಾನು ಮೂವತ್ತೆಂಟು ಅಡಿಗೇ ಮನೆ ನಂದು, ಮೂವತ್ತೆಂಟು ಇಪ್ಪತ್ತೈದೇ ಮನೆ ನಂದು. ಇದರಲ್ಲಿ ಮೂರು ಬೆಡ್ರೂಮು, ಒಂದು ಹಾಲು, ಒಂದು ಕಿಚನ್ನು, ಎಲ್ಲ ಅಟ್ಯಾಚ್ಡು, ಎಲ್ಲ ಒಳಗಡೆ ಪೈಪ್ಲೈನ್ ಎಲ್ಲ ಎಲ್ಲ ಅಟ್ಯಾಚ್ಡ್ ಬಾತ್ರೂಮ್, ಟಾಯ್ಲೆಟೆ, ಕಾಮನ್ನಾಗಿ ಒಂದು ಅಂತ ಏನಿಲ್ಲ.
ಕಮೋಡಿಗೆ ಯಾಕೆ ಹೋಗಿದ್ದೀವಿ ಅಂತಂದರೆ ಇನ್ ಫ್ಯೂಚರ್ ಎಲ್ಲ ಸೀನಿಯರ್ ಸಿಟಿಸನ್ಸ್ ಆಗ್ತಾರಲ್ಲ, ಕಷ್ಟ ಆಗುತ್ತೆ ಅಂತ ನಾವು ಹಾಗಾಗಿ ಸ್ವಲ್ಪ ಎಕ್ಸ್ಪೆಂಡಿಚರ್ ಜಾಸ್ತಿ ಬಂದಿದೆ. ಈಗ ನಮ್ಮ ಸ್ನೇಹಿತರನ್ನೊಬ್ರನ್ನ ಪರಿಚಯ ಮಾಡಿಕೊಟ್ನಲ್ಲ, ಈಗ ನಮ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮನೆ ಕಟ್ಟಿಯಾರ, ಹತ್ತು ವರ್ಷದ ಅರ್ನಿಂಗ್ಸ್ ಅವ್ರದ್ದು ಪಾಪ. ಇನ್ನೂ ಒಂದು ಹತ್ತು ಲಕ್ಷ ರೂಪಾಯಿ ಸಾಲದಲ್ಲಿದ್ದಾರೆ. ಈಗ ಸಾಲ ತೀರ್ಸೋದೇ ಅವ್ರದ್ದೊಂದು ಜೀವನ ಆಗೋಗ್ಬಿಡುತ್ತೆ. ಲೇಬರ್ ಚಾರ್ಜ್ ಇದೆಯಲ್ಲ, ಒಂದು ಚದರಕ್ಕೆ ಅವರು ಇಪ್ಪತ್ತಾರು ಸಾವಿರ ರೂಪಾಯಿಂದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ, ಇನ್ಕ್ಲೂಡಿಂಗ್ ಎಲ್ಲಿಂದ, ಫೌಂಡೇಶನ್ನಿಂದ. ಹದಿಮೂರು ಚದರಕ್ಕೆ ಎಷ್ಟಾಯ್ತು ಅಲ್ಲಿಗೆ? ಮೂರು ಲಕ್ಷ ರೂಪಾಯಿ ಆಯಿತು. ಮೂರು ಲಕ್ಷ ರೂಪಾಯಿಗೆ ಮನೆಯೇ ಫಿನಿಶ್ ಆಗಿ ಹೋಗುತ್ತಲ್ಲ. ನೀವು ಹಿಂದಿನ ಕಾಲದವರು ಮನೇನ ಹಿಂಗೆ ಹುಲ್ಲಿನ ಮನೆಯನ್ನೆಲ್ಲ ಕಟ್ಟಿಯಾರೆ, ಸುಮ್ಮನೆ ಹಿಂಗೆ ಗೂಟ ಎಲ್ಲ ಇಟ್ಟು ಕಲ್ಲೆಲ್ಲ ಇಟ್ಟು ಕೆಸರು ಮಣ್ಣು ಹೊಡೆದು ಎರಡು ತಲೆಮಾರು ಮೂರು ತಲೆಮಾರು ವಾಸ ಮಾಡಿದ್ದಾರೆ. ಅದರಲ್ಲಿ ಏನಾಗಿದೆ, ನೀವು ಯಾವುದೇ ಮನೆ ನೋಡಿ, ನೀವು ಮೇಂಟೆನೆನ್ಸ್ ಮಾಡಲಿಲ್ಲ ಅಂತಂದರೆ ನೀವು ಐದು ಕೋಟಿ ರೂಪಾಯಿ ಮನೆ ಕಟ್ಟಿರ್ರಿ, ಮೇಂಟೆನೆನ್ಸ್ ಮಾಡಲಿಲ್ಲ ಅಂತಂದರೆ ಬೇಗ ಹಾಳಾಗೋಗ್ಬಿಡುತ್ತೆ. ನೀವು ಅದೇ ಮನೆಯೇ, ಗುಡಿಸ್ಲು ಮನೆಯೇ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಬರ್ರಿ, ಏನೂ ಆಗಲ್ಲ. ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಅಷ್ಟೇ. ನಿರ್ವಹಣೆ, ವರ್ಷ ವರ್ಷ ಸುಣ್ಣ ಹೊಡೆಯೋದು, ನೀರು ಸೋರ್ದಂಗೆ ಗೋಡೆ ಮೇಲೆ ನೀರು ಸೋರ್ದಂಗೆ ನೋಡ್ಕೊಳ್ಳೋದು, ಅದು ಇಂಪಾರ್ಟೆಂಟ್ ಅಷ್ಟೇ. ಬಿಸಿಲು ಮಳೆಗೆ ಗೋಡೆಗೆ ಇದಾಗ್ದಂಗೆ ನೋಡ್ಕೊಳ್ಳೋದು, ಪ್ಯಾಚಪ್ ಮಾಡೋದು ಇದೆಯಲ್ಲ. ಈಗ ನಮ್ಮದು ಬೈಕ್ ರಿಪೇರಿ ಆದ ತಕ್ಷಣ ನಾವು ಹೋಗಿ ರಿಪೇರಿ ಮಾಡಿಸ್ಕೊಂಬರಲ್ವ ನಾವು ಓಡಾಡೋ ಪರ್ಪಸ್ಸಿಗೆ. ಹಾಗೆ ಮನೆಯೂ ಏನಾದ್ರು ಒಂದು ಸಣ್ಣ ಪುಟ್ಟ ರಿಪೇರಿ ಆಯಿತು ಅಂತಂದರೆ ಇಮಿಡಿಯೇಟ್ ನಾವು ಮಾಡ್ಕೊಂಬಿಟ್ರೆ ಡ್ಯೂರಬಿಲಿಟಿ ಚೆನ್ನಾಗಿರುತ್ತೆ ಅಷ್ಟೇ. ಇದನ್ನ ಎಲ್ಲ ಸಹಜವಾಗಿ ಹೆಂಗೆ ಬಯಸ್ತಾರೆ ಅಂತಂದರೆ, ಟೆನ್ಷನ್ ಇರಬಾರ್ದು, ಮನೆ ಕಟ್ಬಿಡ್ಬೇಕು, ದುಡ್ಡು ಸಾಲ ಆಗ್ಬಿಡ್ಲಿ ಬೇಕಾದರೆ. ಮನೆ ಕಟ್ಟೋದು ಯಾವಾಗಲೂ ಒಂದೇ ಸರಿ ಅಂತ ವಿಪರೀತ ಸಾಲ ಮಾಡಿಕೊಂಡು ಸಾಲ ತೀರ್ಸೋಕ್ಕಾಗ್ದಲೇ ಲೈಫ್ ಪೂರ್ತಿ ಸಾಲ ತೀರ್ಸೋದೇ ಆಗೋಗ್ಬಿಡುತ್ತೆ. ವೇಸ್ಟ್ ಮೆಟೀರಿಯಲ್ ಹಾಕ್ಕೊಂಡೆ ನಾವು ಇದನ್ನು ಬಳಸ್ಕೊಂಡಿದ್ದೀವಿ. ಹಂಚು, ಸೆಕೆಂಡ್ ಹ್ಯಾಂಡ್ ಹಂಚು ನಿಮ್ಮ ಊರಲ್ಲೇ ನಿಮ್ಮ ಊರಲ್ಲೇ ಸಿಗುತ್ತೆ, ಎಲ್ಲ ಊರಲ್ಲೂ ಸಿಗುತ್ತೆ. ಎರಡು ರೂಪಾಯಿ ಮೂರು ರೂಪಾಯಿ ಒಂದು ಹಂಚು. ನೀವು ಹೊಸದು ಕೊಳ್ಳೋಕೆ ಹೋದ್ರೆ ಇಪ್ಪತ್ತೈದು ರೂಪಾಯಿ. ಹಾಂ, ಅದರಲ್ಲಿ ಉಳಿತಾಯ ಆಗುತ್ತೆ. ಹ್ಞೂ, ನಾವು ನಾವು ಮೈಂಡ್ಸೆಟ್ ನಾವು ಹೆಂಗೆ ಮಾಡ್ಕೊತೀವಿ ಅದ್ರ ಮೇಲೆ ಇಡಿ. ಯಾಕೆ ಯಾಕಿಲ್ಲ ಅಂದರೂ ಒಂದು ಮನೆಯಲ್ಲಿ ಒಬ್ಬ ಯಜಮಾನ ಅಂತೂ, ಪುರುಷ ಯಜಮಾನ ಅಂತೂ ಇದ್ದೇ ಇರ್ತಾನ, ಒಬ್ಬ ಮಹಿಳೆ ಇರ್ತಾರೆ. ಆ ಪುರುಷ ಯಜಮಾನನ ಜೊತೆಗೆ ಒಬ್ಬ ಇನ್ನೊಬ್ಬ ಪುರುಷ ಕೂಲಿ ಅಂತ ತಗೊಂಡ ಅಂತಂದರೆ ನೀವು ಸಾಕವನಿಗೆ. ಪಾಯಕ್ಕೆ ಮೂರು ದಿವಸ ಕಾಂಕ್ರೀಟು, ಗೋಡೆ ಎಲ್ಲ ಕಟ್ಕೊಂಡು ಪಕ್ಕಾ ಪ್ಲಾನ್ ಮಾಡ್ಕೊಂಡ್ರೆ ಒಂದು ನಾಲ್ಕು ದಿವಸ ಪ್ಲೇಟು. ಆಮೇಲೆ ಇವ್ರ ಗಂಡ ಹೆಂಡ್ತಿನೇ ಕ್ಯೂರಿಂಗ್ ಮಾಡ್ಕೋಬೋದು. ಮತ್ತು ನಿಲ್ಸೋತಿಗೆ ಲೇಬರ್ ಬೇಕಷ್ಟೇ, ಅಷ್ಟೇ, ಭಾಳ ಏನು ಬೇಕಿಲ್ಲ. ಈಗ ನಾನು ಹದಿಮೂರು ಚದರದ ಮನೆ ಹೇಳಿದೆ ಅಲ್ವಾ, ನನಗೆ ಅಂದಾಜು ಹದಿಮೂರು ಚದರದ ಮನೆ ಒಂದು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಅಥವಾ ಐವತ್ತು ಸಾವಿರ ರೂಪಾಯಿ ಅಷ್ಟೇ ಖರ್ಚು ಬರುತ್ತೆ ನಮಗೆ ಓವರಾಲ್. ಯಾವುದು ವೈಟ್ ವಾಶಿಂದ ಹಿಡಿದು, ನಲ್ಲಿಯಿಂದ ಹಿಡಿದು, ಫ್ಲೋರಿಂಗ್ ಕಾಂಕ್ರೀಟಿಂದ ಹಿಡಿದು ಎಲ್ಲ. ನೀವು ನಂಬಕ್ಕೆ ಅಸಾಧ್ಯವಾದಿದ್ದು, ನಮ್ಮದು ಇಡೀ ಪಾಯ ನಾಲ್ಕಡಿ ಎತ್ತರ, ಐವತ್ತೊಂದು ಅಡಿ ಉದ್ದ, ಇಪ್ಪತ್ತೈದು ಅಡಿ ಅಗಲ ಪಾಯ, ಪ್ಲಸ್ ಹನ್ನೊಂದು ಅಡಿ ಹನ್ನೆರಡು ಅಡಿ ಲೆಟ್ರಿನ್ ಪಿಟ್ಟು, ಅದ್ರ ಪ್ಲೇಟು, ಅದ್ರ ಮೇಲ್ಗಡೆ ಕವರಿಂಗು ಎಲ್ಲ ಸೇರಿಸಿ ಇಪ್ಪತ್ತೊಂದು ಚೀಲ ಸಿಮೆಂಟ್ ಆಗಿದೆ. ಇಪ್ಪತ್ತೊಂದು ಚೀಲ ಸಿಮೆಂಟ್ ಆಗಿದೆ. ಅವ್ರು ಹೇಳೋ ಪ್ರಕಾರ ಪಾಯಕ್ಕೇನೆ ಒಂದು ಕಡಿಮೆ ಅಂದ್ರೆ ಒಂದು ಅರವತ್ತೆಪ್ಪತ್ತು ಚೀಲ ಸಿಮೆಂಟ್ ಬೇಕು ಅಂತ ಹೇಳ್ತಾರೆ. ಅರವತ್ತು ಚೀಲ ಸಿಮೆಂಟಲ್ಲಿ ಅಲ್ಲಿಗೆ ಅಲ್ಲೂ ಮೂರನೇ ಒಂದು ಭಾಗ ನಮಗೆ ಕಡಿಮೆ ಆಯಿತಾ? ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೀವಿ. ಒಂದು ಚೀಲಕ್ಕೆ ಆ ಏಳು ಬಾಂಡ್ಲಿ ಸಿಮೆಂಟ್ ಬರುತ್ತೆ. ಏಳು ಬಾಂಡ್ಲಿ ಇಂಟು ಮಲ್ಟಿಪ್ಲೈ ಮಾಡಿಕೊಂಡು ಒಟ್ಟಿಗೆ ಒಂದು ಚೀಲಕ್ಕೆ ಮಿಕ್ಸ್ ಮಾಡ್ಕೊತೀವಿ. ಒಂದು ಚೀಲಕ್ಕೆ ನಮಗೆ ಐದು ಪ್ಲೇಟ್ ಆಗುತ್ತೆ. ಯಾವುದು ಎರಡು ಅಡಿ ಅಗಲ, ಎಂಟು ಅಡಿ ಉದ್ದ, ಐದು ಪ್ಲೇಟ್ ಆಗುತ್ತೆ ಒಂದು ಚೀಲ ಸಿಮೆಂಟಿಗೆ. ಸೊ ಮೂರು ಜನ ಲೇಬರ್ ಸೇರಿಕೊಂಡ್ರು ಅಂತಂದರೆ ಇಪ್ಪತ್ತು ಪ್ಲೇಟ್ ಆಗುತ್ತೆ, ಎರಡೇ ದಿವಸಕ್ಕಾಗುತ್ತೆ. ನಮಗೊಂದು ಇದರಿಂದ ಅಡ್ವಾಂಟೇಜ್ ಏನು ಅಂತಂದರೆ, ಪ್ರೊಡಕ್ಷನ್ ಟೈಮಲ್ಲೇ ನೀವು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡ್ಕೊಂಡ್ರಿ ಅಂತಂದರೆ ಪ್ಲಾಸ್ಟಿಂಗು ಮಾಡಬೇಕಾಗಿಲ್ಲ, ಹೊರ ಸುತ್ತು ಪ್ಲಾಸ್ಟಿಂಗು ಮಾಡ್ಕೋಬೇಕಾಗಿಲ್ಲ. ಅದಕ್ಕೇ ನೀವು ವೈಟ್ ವಾಶ್ ಮಾಡ್ಕೊಂಬಿಟ್ರೆ ಅದೇ ಅಪ್ಲೈ ಆಗುತ್ತೆ. ಅದರಲ್ಲೂ ಪ್ಲಾಸ್ಟಿಂಗಿಂದು ಖರ್ಚೆಲ್ಲ ಉಳಿಯುತ್ತಾ? ನಾವು ಈಗ ಇನ್ನೊಂದು ಸ್ವಲ್ಪ ಪ್ರೊಫೆಷನ್ ಜಾಸ್ತಿ ಮಾಡ್ಕೊಂಬಿಟ್ಟು ಇನ್ನೂ ಎರಡೆರಡು ಬಾಂಡ್ಲಿ ಕಡಿಮೆ ಮಾಡ್ಕೊಂಬಿಟ್ಟು ಆ ಸ್ವಲ್ಪ ಮೇಂಟೈನ್ ನೀಟಾಗಿ ಮಾಡ್ಕೊಂಬಿಟ್ರಿ ಅಂತಂದರೆ ಪ್ಲಾಸ್ಟಿಂಗ್ ಮಾಡೋದೇ ಬೇಡ. ಇವರು ನೀವು ಮೇಂಟೆನೆನ್ಸ್ ಮಾಡಲಿಲ್ಲ ಅಂತಂದರೆ ನೀವು ಐದು ಕೋಟಿ ರೂಪಾಯಿ ಮನೆ ಕಟ್ಟಿರ್ರಿ, ಮೇಂಟೆನೆನ್ಸ್ ಮಾಡಲಿಲ್ಲ ಅಂತಂದರೆ ಬೇಗ ಹಾಳಾಗೋಗ್ಬಿಡುತ್ತೆ. ಆಮೇಲೆ ಈಗ ಎಲೆಕ್ಟ್ರಿಕಲ್ ಇದು ಒಂದು ಪ್ರಶ್ನೆ ಬರುತ್ತೆ. ಡ್ರಿಲ್ಲಿಂಗ್ ಮಿಷಿನ್ ಅಲ್ಲಿ ತೂತ ಮಾಡೋದು, ಗಟ್ಟ ಹೊಡೆದ್ಬಿಟ್ಟು ಆ ಪೈಪನ್ನು ಅದಕ್ಕೆ ಹಿಂಗೆ ಫಿಕ್ಸ್ ಮಾಡಿದರೆ ಆಯಿತು. ಏನು ಏನು ಇಷ್ಟುದ್ದ ಕೊರಿಯಲ್ಲ ಗೋಡೆನ, ಇಷ್ಟೇ ಉದ್ದ ಹೋಗೋದು ಮಳೆ. ಏನು ಅಂದರೆ ಜನರಲ್ಲಿ ಒಂದು ಭ್ರಮೆ, ಅದು ಯಾರೋ ಒಬ್ಬರು ಮಾತಾಡ್ಬಿಟ್ರು ಅಂತಂದರೆ ಅದನ್ನು ನೈಂಟಿ ಪರ್ಸೆಂಟ್ ಇವರೇ ಊಹೆ ಮಾಡಿಕೊಂಡು ಅದು ಅಸಾಧ್ಯವಾದ ಕೆಲಸ ಹಾಗೆ ಹೀಗೆ ಅಂತ ಅಂದ್ಕೊಂಡು ಮಾಡಿಬಿಡ್ತಾರೆ. ಇದು ನಾನು ಮಾಡ್ತಾ ಇರೋದು ಇದೇನು ಹೊಸ ಟೆಕ್ನಾಲಜಿ ಏನಲ್ಲ, ಹಳೆ ಟೆಕ್ನಾಲಜಿನೇ. ನೀವು ನೋಡ್ಬೋದು, ನೀವು ಆರ್ ಸಿ ಸಿ ಒಳಗಡೆಗೆ ಮುಂದ್ಗಡೆ ಪೋರ್ಟಿಕ್ ಮಾಡಿರ್ತಾರೆ, ನೋಡಿರ್ತೀರಾ? ಆ ಪೋರ್ಟಿಕ್ಕಾಗಿ ಎಷ್ಟು ದಪ್ಪ ಇರುತ್ತೆ ಅದು ಗೋಡೆ, ಎಷ್ಟು ದಪ್ಪನ ಕಟ್ಟಿರ್ತಾರೆ, ಇಷ್ಟೇ ದಪ್ಪ ಇರುತ್ತದು. ಅದು ನಿಂತಿದೆಯಲ್ಲ ಅದು. ಮತ್ತು ನೀವು ಇದನ್ನು ನೀವು ನೋಡ್ಬೋದು, ಈ ರೆಡಿಮೇಡ್ ಕಾಂಪೌಂಡ್ ವಾಲ್ಗಳೆಲ್ಲ ಬರುತ್ತೆ ನೋಡ್ರಿ ರಸ್ತೆ ಬದಿ, ಸೇಮ್ ಟೆಕ್ನಾಲಜಿ. ಅವ್ರದ್ದು ಆರಡಿ ಪ್ಲೇಟ್ ಇರುತ್ತೆ, ಒಂದಡಿ ಅಗಲ ಇರುತ್ತೆ. ನಮ್ಮದು ಎರಡಡಿ ಅಗಲ, ಎಂಟಡಿ ಉದ್ದ.
ಹ್ಞೂ ಹ್ಞೂ ಹ್ಞೂ
ಹಾಂ, ಪಾಯದ ಅಗತ್ಯ ಇಲ್ಲ. ಇದೀಗ ಎರಡಡಿ ಮುಚ್ಚಿದ್ದೀವಿ, ಈಗ ಒಂದು ಪ್ಲೇಟ್ ಬಿಟ್ಟಿದ್ದೀವಿ, ಈಗ ಎರಡಡಿ ಮುಚ್ಚಿದ್ದೀವಿ.
ಸರಿ.
ಈಗ ಎರಡಡಿ ಪಾಯ ತೆಗೆದಿದ್ದು ನಾವು ನ್ಯಾಚುರಲ್ ಆಗಿ ರೈತರು ತೆಗಿತಾರಲ್ಲ ಆ ಥರ ತೆಗ್ದಿದ್ದೀವಿ ನಾವು.
ಹ್ಞೂ ಹ್ಞೂ
ಕಲ್ಲು ಹಾಕಿಲ್ಲ, ಇದು ಖರ್ಚು ಕಡಿಮೆ.
ಹ್ಞೂ
ಏನು ಸರ್ ಖರ್ಚು ಕಡಿಮೆ? ಇದಿಷ್ಟು ಪಾಯ ಹಾಕೋಕೆ ಕಡಿಮೆ ಅಂತಂದರು ಒಂದು ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ನಾವು ಬರೀ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಫಿನಿಶ್ ಮಾಡ್ಕೊಂಡಿದ್ದೀವಿ.
ಅಲ್ಲಿಗೆ ಎಪ್ಪತ್ತು ಸಾವಿರ ರೂಪಾಯಿ ಉಳೀತಲ್ಲ, ಮೂರನೇ ಒಂದು ಭಾಗ ಖರ್ಚು.
ಹ್ಞೂ
ಈ ರಾಡು ಈಗ ಹಿಂಗೆ ಗ್ರಿಪ್ ಕೊಡ್ತೀವಿ, ಈಗ ಹಿಂಗೆ ಈಗ ಹಿಂಗೆ ಗ್ರಿಪ್ ಕೊಡ್ತೀವಿ, ಹಿಂಗೆ ಪ್ಲೇಟಿಗೆ ಹಿಂಗೆ ಕೂರುತ್ತೆ, ಹಿಂಗೆ ಹಿಂಗೆ ಗ್ರಿಪ್ ಕೊಡುತ್ತೆ.
ಹ್ಞೂ
ಹಿಂಗೆ ಕೊಟ್ಟ ತಕ್ಷಣನೇ ಇದಿಷ್ಟಕ್ಕೆ ಕಾಂಕ್ರೀಟ್ ಹಾಕ್ತೀವಿ, ಇದಿಷ್ಟಕ್ಕೆ ಕಾಂಕ್ರೀಟ್ ಹಾಕೋದು. ಚಪ್ಪಡಿ ಹಾಸಿಲ್ಲ, ಕೆಳಗಡೆ ಎರಡಡಿ ಆಳ ತೆಗ್ದಿದ್ದೀವಿ.
ಹಾಂ ಸರಿ.
ತೆಗೆದು ಇದ್ರೊಳಗಡೆ ಅದನ್ನು ಬಿಟ್ಟಿದ್ದೀವಿ. ಪಾ ಕಲ್ಲಿನ ಪಾಯ ಇಲ್ಲ. ಈ ಪೋಲು ಕೆಳಗಡೆ ಎರಡಡಿ ನಾಲ್ಕು ಅಡಿಯಿಂದ ಬಂದಿದೆ. ಇದೀಗ ಎರಡು ಅಡಿ ಒಂದು ಪೀಸ್ ಇಟ್ಟಿದ್ದೀವಾ, ಅಲ್ಲಿವರೆಗೂ ಕಾಂಕ್ರೀಟ್ ಹಾಕ್ತೀವಿ.
ಹ್ಞೂ ಹ್ಞೂ
ಈಗ ಇನ್ನೊಂದು ಪ್ಲೇಟಿಗೆ ಇದ್ರ ಮೇಲೆ ಇಡ್ತೀವಿ.
ಹ್ಞೂ ಹ್ಞೂ
ಆ ಲೆವೆಲಿ ಈ ಮಣ್ಣು ಈ ಕಡೆನೂ ಮಣ್ಣು ಭರ್ತಿ ಮಾಡ್ತೀವಿ, ಈ ಕಡೆನೂ ಮಣ್ಣು ಭರ್ತಿ ಮಾಡ್ತೀವಿ. ಇದು ಪಾಯ. ಪಾಯ ಹಾಕಿಸೋ ಉದ್ದೇಶ ಏನು ಹೇಳ್ರಿ? ಇಲಿ ಹೆಗ್ಗಣಗಳು ಕೊರ್ಕೊಂಡು ಒಳಗೆ ಬರಬಾರ್ದು ಅಂತೇಳಿ ಅಂತ. ನಮಗೇನು ಅದು ಕಲ್ಲಲ್ಲಿ ಹಾಕ್ಬೇಕು ಅಂತ ಏನಿಲ್ಲ, ಚಪ್ಪಡಿ ಕಲ್ಲಲ್ಲೂ ಕೂಡ ನಿಲ್ಸಿ ಮಾಡ್ಬೋದು. ಹದಿಮೂರು ಚದರದ ಮನೆ ಇವತ್ತಿನ ಲೆಕ್ಕಕ್ಕೆ ಹದಿಮೂರು ಲಕ್ಷ ರೂಪಾಯಿ ಆಗುತ್ತೆ. ನಾವು ಬರೀ ಮೂರುವರೆ ಲಕ್ಷ ರೂಪಾಯಿ ಒಳಗಡೆ ಫಿನಿಶ್ ಮಾಡ್ತೀವಿ, ಇನ್ಕ್ಲೂಡಿಂಗ್ ಬಣ್ಣ, ಎಲೆಕ್ಟ್ರಿಸಿಟಿ, ಪೈಪ್ಲೈನು. ಎಷ್ಟು ಉಳೀತು savings? Low cost light weight ಅಂತ. ಇವ್ರು ಏನು ಮಾಡ್ತಾರೆ, ಬೇರೆಯವರೆಲ್ಲ ಹೆಚ್ಚಂಗಲ್ ಹಾಕ್ತಾರೆ. ಏನು ಸರ್, ನಾವು ಹೆಚ್ಚಂಗಲ್ ಹಾಕಿಲ್ಲ. ಯಾಕೆ ಅಂತಂದರೆ ಹಿಂಗೆ ಲಿಫ್ಟ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ ನಮಗೆ. ಅದಕ್ಕೆ ಇದ್ರ ಪಕ್ಕದಲ್ಲಿ ಇಟ್ಬಿಟ್ಟು ಇಲ್ಲಿ ಪ್ಲೇಟ್ ಇಟ್ಬಿಟ್ಟು ವೆಲ್ಡ್ ಮಾಡಿಬಿಟ್ಟು ಪ್ಲಾಸ್ಟಿಂಗ್ ಮಾಡಿಬಿಡ್ತೀವಿ. ಅದು ಅದರೊಳಗಡೆ ಕೂಡ್ಕೊಂಬಿಡುತ್ತೆ. ಒಂದು ಭ್ರಮೆ ನಮ್ಮ ರೈತರಲ್ಲಿ, ಒಂದು ಭ್ರಮೆ, ಗಟ್ಟಿಯಾಗಿರ್ಬೇಕು, ಭಾರ ತಡೆಯಲ್ಲ, ಕುಸ್ತು ಬಿಡುತ್ತೆ, ಹಾಗೆ ಹೀಗೆ ಅಂತೇಳಿ ಅಂತ. ಆಮೇಲೆ ಗೋಡೆ ಎಷ್ಟು ದಪ್ಪ ಇರುತ್ತಲ್ಲ ಅವ್ರದ್ದು, ಪಾಯ ಅಷ್ಟಾಗಲ ಬೇಕಾಗುತ್ತೆ. ನಮ್ಮ ಗೋಡೆನೇ ಇಷ್ಟೇ ಆಗಲಲ್ಲ, ಎರಡೇ ಇಂಚು ಗೋಡೆ ವೆಯ್ಟೇ ಇಲ್ಲ.
ಹ್ಞೂ
ಏನು ನೋಡಿ, ಆ ಪ್ಲೇಟ್ ಇದೆಯಲ್ಲ, ಎರಡಡಿ ಅಗಲ, ಎಂಟಡಿ ಉದ್ದದ ಪ್ಲೇಟು, ಇಬ್ಬರು ಎತ್ಕೊಂಡು ಬರ್ತಾರೆ. ಒಂದು ಎಂಬತ್ತೈದು ತೊಂಬತ್ತು ಕೆ ಜಿ ಬರುತ್ತೆ. ಒಂದು ಇದಕ್ಕೆ ಎಂಟಡಿ ಡಿಸ್ಟೆನ್ಸ್ ಇದೆ ಇದು. ಆರು ಪ್ಲೇಟ್ ಹಾಕ್ತೀವಿ ನಾವು. ಇಲ್ಲಿಗೆ ಹನ್ನೆರಡು ಅಡಿ ಹೈಟ್ ತೊಗೊಂಡಿದ್ದೀವಿ ನಾವು, ಕೆಳಗಡೆಯಿಂದ ಹನ್ನೆರಡು ಅಡಿ. ಸೊ ಹನ್ನೆರಡು ಅಡಿ ಅಂತಂದರೆ ಈಗ ನಾಲ್ಕು ಅಡಿ ಪಾಯಕ್ಕೆ ಹೋಗುತ್ತೆ, ಮೇಲೆ ಎಂಟು ಅಡಿ ಉಳಿಸ್ಕೊತೀವಿ. ಸುತ್ತ ಹಿಂಗೆ ಪಿರಮಿಡ್ ಟೈಪ್ ಮಾಡ್ಕೊತೀವಿ. ಮೇಲ್ಗಡೆ ರೂಫ್ ಪೂರ್ತಿ ಈ ಪೋಲ್ ಮೇಲೇ ಭಾರ ಬೀಳೋದು. ಹಾಂ, ಹಾಗಾಗಿ ಇದು ಲೋ ಕಾಸ್ಟ್ ಲೈಟ್ ವೆಯ್ಟ್.
ಅಲ್ಲಿ ನೀವು ಮ್ಯಾನ್ ಪವರ್ ಇನ್ವೆಸ್ಟ್ ಮಾಡಿದ್ದೀರಲ್ಲ, ವೆಲ್ಡಿಂಗು ಅದು ಇದು, ಅದು ಹೊರಗಡೆ.
ಅಲ್ಲ, ನಾವು ಅಂದರೆ ಅದೆಲ್ಲ ಅದೆಲ್ಲ ಕ್ಯಾಲ್ಕುಲೇಟೆಡ್, ಅದೆಲ್ಲ ಕ್ಯಾಲ್ಕುಲೇಟೆ. ನನ್ನ ಪರ್ಸ್ನಲ್ ಪವರ್ ಕೂಡ, ಮ್ಯಾನ್ಯುವಲ್ ಪವರ್ ಕೂಡ ಕ್ಯಾಲ್ಕುಲೇಟೆ. ಕ್ಯಾಲ್ಕುಲೇಟ್ ಮಾಡೇ ಲೆಕ್ಕ ಹಾಕಿದ್ದೀನಿ. ಅರವತ್ತೈದು ರೂಪಾಯಿ ಬಂದಿದೆ raw material plus iron, labour charge. ಕಡಿಮೆ ಬಂಡವಾಳದಲ್ಲಿ ಮನೆ ಕಟ್ಕೋಬೋದು. ಈ ಸರ್ಕಾರ ಕೊಡುತ್ತಲ್ಲ ಒಂದೂವರೆ ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿ ಅವ್ರು ಎರಡೂವರೆ ಚದರ ಇರಬೇಕು ಅಂತ ಹೇಳ್ತಾರೆ. ಇದು ನಮಗೆ ಒಂದೂವರೆ ಲಕ್ಷ ರೂಪಾಯಲ್ಲಿ ಫಸ್ಟ್ ಕ್ಲಾಸ್ ಮನೆ ಕಟ್ಕೋಬೋದು. ಈ ಥರ ಮನೆ ಆದರೆ ಫೈನ್ ಮನೆ ಕಟ್ಕೋಬೋದು. ಟಾಯ್ಲೆಟ್ ಪಿಟ್ಟನ್ನು ನಾವು ಬಳೆ ಹಾಕಿಲ್ಲ, ಆ ಪ್ಲೇಟನ್ನೇ ನಾಲ್ಕು ಕಡೆಗೆ ಹಿಂಗೆ ಸ್ಕ್ವೇರ್ ಮಾಡ್ಕೊಂಬಿಟ್ಟಿದ್ದೀವಿ, ಅದನ್ನೇ ಹಾಕಿದ್ದೀವಿ. ನೀವು ನೋಡಿರ್ಬೋದು, ನೋಡ್ಬೋದು ಅದರಲ್ಲಿ ಕೆಲವು ಪ್ಲೇಟ್ಗಳಲ್ಲಿ ಹೋಲ್ ಹೋಲ್ ಇದೆ. ಅದು ಆ ಸೀಪೇಜ್ ಆ ಕಡೆ ಈ ಕಡೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಆ ಥರ ಒಂದು ಎಂಟು ಪ್ಲೇಟ್ ಮಾಡ್ಕೊಂಡಿದ್ದೀವಿ. ಎಂಟು ಪ್ಲೇಟು ಎಂಟು ಅಡಿ ಹೈಟು. ಸರ್ಕಾರ ಒಂದು ಹನ್ನೆರಡು ಸಾವಿರ ರೂಪಾಯಿ ಕೊಡುತ್ತೆ. ಹನ್ನೆರಡು ಸಾವಿರ ರೂಪಾಯಿ ಫೈನ್ ಕಟ್ಕೋಬೋದು ಟಾಯ್ಲೆಟ್.
ಹಾಂ, ಆಮೇಲೆ ಇದಕ್ಕೆ ಫ್ರೇಮ್ ಮಾಡ್ಕೊಳೋದಕ್ಕೂ ಭಾಳ ಏನು ಖರ್ಚು ಬರೋದಿಲ್ಲ. ಫ್ರೇಮು ಗುಜ್ರಿಲಿ ಹೋಗಿ ತೊಗೊಂಡು ಬಂದಿರೋದು ಅದು. ಸಾಮಾನ್ಯ ರೈತನೇ ಅವನಿಗೆ ಅವ್ನಿಗೆ ಗೊತ್ತಾದ್ರೆ ಅವನೇ ಮಾಡ್ಕೋಬೋದು, ಇಲ್ಲ ಅಂತಂದರೆ ವೆಲ್ಡಿಂಗ್ ಶಾಪಲ್ಲಿ ಹೋಗಿ ಹಿಂಗೆ ಹೇಳಿದರೆ ಅವ್ರು ನೀಟಾಗಿ ಮಾಡಿಕೊಡ್ತಾರೆ. ಒಂದು ಸ್ಕ್ವೇರ್ ಫೀಟಿಗೆ ಸಿಮೆಂಟ್ ಖರ್ಚು ಆರು ರೂಪಾಯಿ ಬರುತ್ತೆ ಅಷ್ಟೇ. ನೀವು ಕಟ್ಟಡ ಕಟ್ಟೋಕ್ಕೋದ್ರೆ ಎಷ್ಟು ಬರುತ್ತೆ ಖರ್ಚು? ಕಟ್ಟಡ ಕಟ್ಟೋರಿಗೆ ಕೂಲಿ, ಅದಕ್ಕೆ ಸಿಮೆಂಟು ಜಾಸ್ತಿ, ಅದಕ್ಕೆ ಆ ಗೋಡೆ ವೆಯ್ಟ್ ತಡೆಯೋದಕ್ಕೆ ಫೌಂಡೇಶನ್ನು ಫೌಂಡೇಶನ್ನು ಖರ್ಚು, ಆ ಫೌಂಡೇಶನ್ ಹಿಂಗೆ ಕುಸಿಬಾರ್ದು ಅಂತೇಳಿ ಅಂತ ಅದ್ರ ಮೇಲೆ ಒಂದು ನಿಂಟ್ಲೊಂದು ಹಾಕಿಸ್ತಾರೆ. ಅವಾಗೇನಾಗುತ್ತೆ, ಎಲ್ಲ ವೆಯ್ಟ್ ಅಲ್ವಾ, ವೆಯ್ಟ್ ಮೇಲೆ ವೆಯ್ಟ್ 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 ಜಾಸ್ತಿ ಆದಾಗ ಫೌಂಡೇಶನ್ನು ಒಂದು ಕಡೆ ಮೂಲೆ ಕ್ರ್ಯಾಕ್ ಬರುತ್ತೆ ಅಂತ. ಇದು ವೆಯ್ಟೇ ಇಲ್ವಲ್ಲ, ಲೋ ವೆಯ್ಟ್ ಅಲ್ಲ ಅಂತೇಳಿ ಅಂತ ನಾವು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡಿದ್ದೀವಿ. ಇದು ಎರಡು ಇಂಚ್ ಇದೆ ಆ್ಯಕ್ಚುಲಿ ಪ್ಲೇಟು. ನಾವು ಸುತ್ತ ಮಾತ್ರ ಎರಡು ಇಂಚ್ ಮಾಡ್ಕೊಂಡಿದ್ದೀವಿ, ಒಳಗಡೆ ಎಲ್ಲ ಒಂದೇ ಇಂಚು. ಫೆರೋ ಸಿಮೆಂಟಲ್ಲಿ ಒಂದೇ ಇಂಚು ನಾವು ಒಳಗಡೆ ಎಲ್ಲ ಪಾರ್ಟಿಷನ್ ಮಾಡ್ಕೊಳ್ಳೋದು. ಒಂದೇ ಇಂಚ್ ಅಂದರೆ ಇನ್ನೂ ಎಷ್ಟು ಕಡಿಮೆ ಬಂತು ಖರ್ಚು. ಅಯ್ಯೋ ಕಬ್ಬಣ ಹಾಕಿದ್ದೀವಲ್ಲ ಎಷ್ಟೋ ದುಬಾರಿ ಬರುತ್ತೆ ಅಂತೇಳಿ ಅಂತ ತಿಳ್ಕೊಂಬಿಡ್ತಾರೆ ಬೇರೆ ಜನರು. ನಾನು ಅದೆಲ್ಲ ನನ್ನ ಹತ್ರ ಎಲೆಕ್ಟ್ರಾನಿಕ್ ಸ್ಕೇಲ್ ಗಿಲೆಲ್ಲ ಇಟ್ಕೊಂಡಿದ್ದೀನಿ, ಬೇರೆ ಪರ್ಪಸ್ಸಿಗೆ ಇಟ್ಕೊಂಡಿದ್ವು. ಅದ್ರಲ್ಲಿ ಕ್ರಾಸ್ ಚೆಕ್ ಮಾಡಿದ್ವು ನಾವು. ಕ್ರಾಸ್ ಚೆಕ್ ಮಾಡಿದಾಗ ನನಗೆ ಅನ್ನಿಸ್ತು ಅವಾಗ, ಅಯ್ಯೋ ಎಷ್ಟೊಂದು ಚೀಪ್ ಆಗ್ತಾ ಇದೆಯಲ್ಲ ಅಂತೇಳಿ ಅಂತ. ಇದು ಏನೋ ಸಿಕ್ಸ್ ಎಮ್ ಎಮ್ ರಾಡ್ ಹಾಕಿದ್ದೀವಿ ನಾವು ಇದಕ್ಕೆ, ಎರಡು ಇಂಚಿಂದಕ್ಕೆ ಸಿಕ್ಸ್ ಎಮ್ ಎಮ್ ರಾಡ್ ಹಾಕಿದ್ದೀವಿ. ಅದರಲ್ಲೇ ಫೋರ್ ಎಮ್ ಎಮ್ ಇದೆ ನೋಡಿರಿ ರಾಡು. ಈಗ ಒಳಗಡೆಗೆ ನಾವು ಒಂದು ಇಂಚಿಂದಕ್ಕೆ ಹಾಕ್ತೀವಲ್ಲ, ಅದಕ್ಕೆ ಫೋರ್ ಎಮ್ ಎಮ್ಮೇ ಹಾಕೋದು ನಾವು ರಾಡು. ಆಮೇಲೆ ಸರ್ ಅದು ಇದ್ರೊಳಗಡೆ ಇಲ್ಲಿ ಒಳಗಡೆ ನಾವು ಫೌಂಡೇಶನ್ ಹಾಕಲ್ಲ, ಅದಕ್ಕೆ ಮೇಲೇ ಇದ್ರ ಮೇಲೇ ಇಟ್ಕೊತೀವಿ ನಾವು ಅದನ್ನು ಪಾರ್ಟಿಷನ್. ಆ ಫೌಂಡೇಶನ್ ಕಾಸ್ಟ್ ಉಳೀತಾ? ಈಗ ಇವರಾದರೆ ಏನು ಮಾಡ್ತಾರೆ, ಇದರಲ್ಲೂ ಫೌಂಡೇಶನ್ ಹಾಕಿಸ್ತಾರೆ. ಒಂದು ಎರಡು ಇಂಚ್ ತೆಗೆದು ಒಳಗೆ ನಿಲ್ಲಿಸ್ತೀರಿ, ನಿಲ್ಲಿಸ್ಬಿಟ್ಟು ಒಳಗಡೆ ಒಂದು ಬೆಡ್ ಕಾಂಕ್ರೀಟ್ ಹಾಕ್ಬೇಕಲ್ಲ ಫ್ಲೋರಿಂಗ್, ಅದನ್ನು ನಿಲ್ಲಿಸಿದ್ಮೇಲೆ ಅದು ಹಾಕ್ಕೊಂಡ್ಬಿಡ್ತೀವಿ.
ಹ್ಞೂ.
ಆವಾಗ ಅದೊಂದು ಎರಡು ಇಂಚು ಅದಕ್ಕೆ ಗ್ರಿಪ್ ಆಗುತ್ತೆ. ಯಾವಾಗ್ಲೂ ಒಂದು ಇದೇನು ಅಂತಂದರೆ, ಒಂದು ಪ್ಲೇಟ್ ಹಿಂಗೆ ಇಟ್ಬಿಟ್ಟು ಇನ್ನೊಂದು ಪ್ಲೇಟ್ ಹೀಗೆ ಹಿಂಗೆ ಇಟ್ಬಿಟ್ರೆ ಬೀಳಲ್ಲ, ಪ್ಲೇಟ್ ಬೀಳೋ ಸಾಧ್ಯತೆ ಇರಲ್ಲ. ಇದು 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 ಹಿಂಗೆ ಇಟ್ಕೊಂಡಿರುತ್ತೆ, ಈ ಪ್ಲೇಟನ್ನು ಎಳ್ಕೊಂಡು ಹಿಂಗೆ ಹಿಂಗೆ ಬೀಳಲ್ಲ. ನಾವು ಇಡೋತ್ತಿಗೆ ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಹಿಂಗೆ ಇಡ್ತೀವಿ.
ಒಂದು ಸಣ್ಣ ಬೆಡ್ ಬೇಕು ಹಂಗಾರೆ ಮನೆ ಒಳಗಡೆಗೆ.
ಒಳಗಡೆಗೆ ಅಂದರೆ ನಾವು ಫ್ಲೋರಿಂಗ್ ಹಾಕಲ್ವಲ್ಲ, ಇಲ್ಲಿ ಈ ಪ್ಲೇಟ್ ಹೇಗೆ ಇಟ್ವೋ ಆ ಪ್ಲೇಟನ್ನು ಹಾಗೆ ಇಡ್ತೀವಿ. ಏನು ವಾಟ್ರ್ ಟ್ಯೂಬ್ ಲೆವೆಲ್ಲಿಗೆ ಬರೋದಕ್ಕೋಸ್ಕರ ನಾವು ಅದನ್ನು ಮೇಂಟೈನ್ ಮಾಡಬೇಕಷ್ಟೆ, ಹಾಕಲೇಬೇಕು ಅಂತೇನಿಲ್ಲ. ನೀವು ಈ ಮಣ್ಣಲ್ಲೇ ಮೇಂಟೈನ್ ಮಾಡಿಬಿಟ್ಟು ಚೆನ್ನಾಗಿ ಡಮ್ಮಸ್ ಮಾಡಿಬಿಟ್ಟು ಲೆವೆಲ್ ಸಿಕ್ತು ಅಂತಂದರೆ ಅದ್ರ ಮೇಲೇ ಇಟ್ಕೋಬೋದು ಬೇಕಾದರೆ. ಏನು ನಾವು ಪರ್ಪಸ್ ಏನು ಅಂತಂದರೆ, ಸುತ್ತ ಪ್ಲೇಟ್ ಕೊಟ್ಟಿರ್ತೀವಲ್ಲ, ಅದು ತುಕ್ಕಿಡಿಬಾರ್ದು ಅಂತ ಅನ್ನೋ ಕಾರಣಕ್ಕೋಸ್ಕರ ಕೆಳಗಡೆಯಿಂದ ಸಿಮೆಂಟ್ ಹಾಕ್ತೀವಿ. ಜೆ ಸಿ ಬಿಲಿ ತೆಗ್ಸಿದ್ರಿಂದ ನನಗೆ ಸಾವಿರದ ನೂರು ರೂಪಾಯಿ ಖರ್ಚಾಯ್ತು ಅಷ್ಟೇ. ಅದು ಇನ್ಕ್ಲೂಡಿಂಗ್ ಟಾಯ್ಲೆಟ್ ಪಿಟ್ಟು. ಟಾಯ್ಲೆಟ್ ಪಿಟ್ ತೆಗಿಯೋಕ್ಕೇ ನಿಮಗೆ ಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಇದು ತೆಗ್ಸೋಕ್ಕೆ ಒಂದು ಐದು ಸಾವಿರ ರೂಪಾಯಿ ಖರ್ಚು ಬರುತ್ತೆ, ಎಂಟು ಸಾವಿರ ರೂಪಾಯಿ. ಒಂದು ಸಾವಿರದ ನೂರು ರೂಪಾಯಿ ಒಳಗಡೆ ನಿಮಗೆ ಟಾಯ್ಲೆಟ್ ಬಿಟ್ಟು ಆಯಿತು, ಇದಾಯಿತು. ಅಲ್ಲೊಂದು ಏಳು ಸಾವಿರ ರೂಪಾಯಿ ನಮಗೆ ಉಳೀತು. ಒಂದು ಕಾಲು ಗಂಟೆ ಒಳಗಡೆ ಮಾಡಿಬಿಟ್ಟ. ಆ ಸಣ್ಣ ಬಕೆಟ್ ಹಾಕಿ ಒಂದು ಕಾಲು ಗಂಟೆ ಒಳಗಡೆ ಮಾಡಿಬಿಟ್ಟ. ಇದನ್ನು ಇನ್ನೂ ಚಿಕ್ಕದು ಇದನ್ನು ಮಾಡ್ಬೋದು. ಹೇಗೆ ಅಂತಂದರೆ, ನಾವು ಇದನ್ನು ರಿಸ್ಕ್ ತೊಗೊಂಡು ಇದನ್ನು ಮಾಡಿದ್ವಲ್ಲ, ಇನ್ನೂ ಈ ಚಪಡಿ ಎಲ್ಲ ಸಿಗುತ್ತೆ ಲೋಕಲಲ್ಲಿ. ಚಪಡಿ ಎರಡಡಿ ಎರಡಡಿ ಚಪಡಿ ಸಿಗುತ್ತೆ. ನಾಲ್ಕಡಿ ಪೀಸ್ ಕಟ್ ಮಾಡಿಬಿಟ್ಟು ಸುತ್ತ ಹಿಂಗೆ ಚಪಡಿ ನಿಲ್ಲಿಸ್ಕೊಂಬಿಟ್ಟು ನೀವು ಕಾಂಕ್ರೀಟ್ ಇದು ಮೇಲೆಲ್ಲ ಸುತ್ತ ಮಣ್ಣು ಹಿಂಗೆ ಫಿಲಪ್ ಮಾಡಿಬಿಟ್ರೆ ಅದೂ ಆಗುತ್ತೆ. ಈ ಎಲ್ಲ ಒಳಗಡೆ ಲೈಟ್ ವೆಯ್ಟ್ ಒಂದು ಕಾಲು ಇಂಚಿಂದು ಒಂದು ಇಂಚಿಂದು ಪ್ಲೇಟ್ ಹೇಳಿದ್ನಲ್ಲ, ಅದನ್ನು ಹಿಂಗೆ ಎಲ್ ಶೇಪಲ್ಲಿ ಹಿಂಗೆ ಇಟ್ಕೊಂಡು ಜೋಡಿಸ್ಕೊಂಬಿಟ್ಟು ಆ ಥರ ಮನೆಯೂ ಕಟ್ಬೋದು. ಅದು ಸ್ವಲ್ಪ ತುಂಬ ಕಡಿಮೆ ಆಗುತ್ತೆ. ನಾನು ಮೆಟಲ್ದು ಹಾಕಿದ್ದೀನಿ, ಮೆಟಲ್ ಸ್ಟೀಲ್ದು ಹಾಕಿದ್ದೀನಿ, ಕಬ್ಬಣದ್ದು. ಕಬ್ಬಣದ್ದು ಯಾಕೆ ಹಾಕಿದ್ದೀನಿ ಅಂತಂದರೆ, ಈ ನಾಲ್ಕು ಅಡಿಗೆ ನಾನು ಜಾಯಿಂಟ್ ಮಾಡ್ಕೋಬೋದು. ನೀವು ಸಿಮೆಂಟ್ ಪೋಲಲ್ಲಿ ಜಾಯಿಂಟ್ ಮಾಡ್ಕೊಳಕ್ಕಾಗಲ್ಲ, ಒಂದೇ ಪೋಲು ಮೇಲ್ಗಡೆಯಿಂದ ಇಳಿಸ್ಕೊಂಡು ಬರಬೇಕಾಗತ್ತೆ. ಅದು ರಿಸ್ಕ್ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನಾನು, ಬಟ್ ಕಾಸ್ಟ್ ಎರಡು ಒಂದೇ ಬೀಳುತ್ತೆ. ನಲ್ವತ್ತು ಪ್ಲೇಟು ಎರಡೇ ದಿವ್ಸಕ್ಕೆ ತಯಾರು ಮಾಡ್ಕೊಂಡ್ವಿ ನಾವು. ಇಡೀ ಫೌಂಡೇಶನ್ಗೆ ಆಗೋಂಥದ್ದು ಇದು ಮೂರು ದಿವ್ಸಕ್ಕೆ ಇನ್ಸ್ಟಾಲ್ ಮಾಡಿದ್ವಿ. ಹಾಂ, ಇದು ನೋಡ್ರಿ, ಇದು ಕಾಂಕ್ರೀಟು ನಮಗೆ ಇದಕ್ಕೆ ಪ್ಲೇಟ್ಗೆ ಹಾಕಿ ಉಳಿಯುತ್ತೆ ಏನು ಸರ್. ಆವಾಗ ಇಲ್ಲಿ ಮೌಲ್ಡು ಇದೆ, ಇದು ನಾಲ್ಕು ಇಂಚಿಂದು, ಆ ಕಡೆದು ಆರು ಇಂಚ್ ಅಗಲದ್ದು. ನಮ್ಮ ಮನೆ ಪೂರ್ತಿ ಫಿನಿಶ್ ಆಗೋಷ್ಟೊತ್ತಿಗೆ ಹೆಚ್ಚು ಕಡಿಮೆ ನಮಗೊಂದು ಒಂದು ಇನ್ನೂರು ಇನ್ನೂರೈವತ್ತು ಇಟ್ಟಿಗೆ ಆಗಿಬಿಡುತ್ತೆ ನಮಗೆ. ಆಗತ್ತೆ ಸರ್, ಬೇಕಾದಷ್ಟು ಆಗುತ್ತೆ. ಮನಸ್ಸನ್ನು ಮೊದಲು ನಾವು ಮಾನಸಿಕವಾಗಿ ಸಿದ್ಧರಾಗಬೇಕು, ಅದು ಭಾಳ ಇಂಪಾರ್ಟೆಂಟು. ನೀವು ಇಲ್ಲಿ ನೋಡಿ, ಯಾವ ವಸ್ತುಗಳನ್ನ ನೋಡಿ ಎಲ್ಲ ನಾವೇ ಮಾಡ್ಕೊಂಡಿರೋದು. ಫ್ರೇಮ್ ನಾವೇ ಮಾಡ್ಕೊಂಡಿದ್ದೀವಿ, ಇದನ್ನು ನಾವೇ ಮಾಡ್ಕೊಂಡಿದ್ದೀವಿ. ಇದನ್ನು ಮಾಡೋತ್ತಿಗೆ ಆಮೇಲೆ ಅಲ್ಲೊಂದು ಏಣಿ ಇದೆ, ಏಣಿ ನಾವೇ ಮಾಡ್ಕೊಂಡಿದ್ದೀವಿ, ಟಿಲ್ಲರಿಂದನೂ ನಾವೇ ಮಾಡ್ಕೊಂಡಿದ್ದೀವಿ. ಆಮೇಲೆ ಅಡಿಕೆ ಒಲೆ ನೋಡಿರಿ, ಎಲ್ಲ ಕಲ್ಲಲ್ಲಿಟ್ಟು ಒಲೆ ಮಾಡ್ತಾರೆ, ನಾವು ಕಬ್ಬಣದಲ್ಲೇ ಒಂದು ಒಲೆ ಮಾಡ್ಕೊಂಡಿದ್ದೀವಿ. ಎಲ್ಲ ವೇಸ್ಟ್ ಮೆಟೀರಿಯಲ್ ನಮ್ಮ ಹತ್ರ ಇದ್ದೇ ಇರುತ್ತೆ ಸಾಮಾನ್ಯ, ಅವ್ರು ಮಾಡ್ಕೋಬೋದು ಅದನ್ನು. ಇದನ್ನು ಅಷ್ಟೇ ನೋಡಿರಿ, ಮೆಸ್ಸು ಎಲ್ಲ ಕಬ್ಬಣ ಹಾಕಿ ನಾವೇ ಮಾಡ್ಕೊಂಡು, ಎಲ್ಲ ಮರದ ಮಾಡ್ಕೊತಾರೆ, ಕಬ್ಬಣ ಹಾಕಿ ಮಾಡ್ಕೊಂಡಿದ್ದೀವಿ. ಮತ್ತು ಕಡಿಮೆ ದುಡ್ಡು. ಈ ವರ್ಷ ನಾನು ಅಡಿಕೆ ಲಾಸ್ ಆಗಿದೆ, ಆದರೆ ಎಂಟು ಲಕ್ಷ ರೂಪಾಯಿ ಆದಾಯದಲ್ಲಿದ್ದೀನಿ ನಾನು. ಹೇಗೆ ಅಂದರೆ ಹದಿಮೂರು ಲಕ್ಷ ರೂಪಾಯಿ ಮನೇನ ಮೂರುವರೆ ಲಕ್ಷ ರೂಪಾಯಲ್ಲಿ ಕಟ್ತಾ ಇದ್ದೀವಲ್ಲ, ಇನ್ನು ಎಂಟೂವರೆ ಲಕ್ಷ ರೂಪಾಯಿ ಆದಾಯ ಅಲ್ಲ ಸರ್, ಅಲ್ವಾ? <laughs> ಹಾಗೆ ಹೀಗೆ ಯೋಚನೆ ಮಾಡಿದರೆ ಆಗುತ್ತೆ. ನೋಡಿ, ಇದೊಂದು ಹದಿನೈದು ಸಾವಿರ ರೂಪಾಯಿ ಕಬ್ಬಣ ತಂದಿದ್ದೀವಿ ನಾವು ಅಷ್ಟೇ ನೆನ್ನೆ. ಇದು ಹೆಚ್ಚು ಕಡಿಮೆ ಇದಿಷ್ಟು ಕಬ್ಬಣ ಇನ್ನು ಮೇಲಿಂದ ಇನ್ನು ಉಳಿದಿದ್ದಕ್ಕೆ ಸಾಕಾಗುತ್ತೆ. ಇದೀಗ ನಮ್ಮಲ್ಲಿ ಕಿಟಕಿ ಬಾಗಿಲು ಕಬ್ಬಣನೇ, ಈ ಕಿಟಕಿ ಫ್ರೇಮು, ಡೋರ್ ಫ್ರೇಮು, ಮೇಲ್ಗಡೆ ರೂಫು, ಆಮೇಲೆ ಇದರೊಳಗಡೆ ಎಲ್ಲ ಕಬ್ಬಣನೇ. ಡೋರ್ ಮಾತ್ರ ಮರದ್ದು, ಅದು ರೆಡಿಮೇಡ್ ಡೋರು. ಮೂರು ಸಾವಿರ ರೂಪಾಯಿನೇನೋ ಇದೆ ಒಂದು ಡೋರು. ನಮಗೊಂದು ನಾಲ್ಕು ಡೋರ್ ಬೇಕು. ನಾಲ್ಕು ಡೋರ್ಗೆ ಎಷ್ಟಾಗುತ್ತೆ?
ಹನ್ನೆರಡು ಸಾವಿರ ರೂಪಾಯಿ ಅಥವಾ ಎರಡೂವರೆ ಸಾವಿರ ರೂಪಾಯಿದು ಚೆನ್ನಾಗಿರೋದು ಸಿಗುತ್ತೆ, ಹತ್ತೇ ಸಾವಿರ ರೂಪಾಯಿ. ಮೂರುವರೆ ಲಕ್ಷ ರೂಪಾಯಲ್ಲಿ ನಾವು ಹತ್ತೇ ಸಾವಿರ ರೂಪಾಯಿದು ಮರ ಹಾಕ್ತಾ ಇರೋದು. ಪರಿಸರ ಸ್ನೇಹಿ ಮನೆ ಅಂತ ನಾವೇನು ಕಟ್ಟಕ್ಕೆ ಹೊರಟಿರಲಿಲ್ಲ. ಆದರೆ ಅದು ಯಾರೋ ಮೊನ್ನೆ ಸ್ನೇಹಿತರೊಬ್ರು ಹೇಳ್ತಿದ್ರು, ಒಂದು ಲೆಕ್ಕಕ್ಕೆ ಮರನೇ ಬಳಸಲ್ತಳ ಇಲ್ಲಿ ಬಳಸ್ತಾ ಇಲ್ವಲ್ಲ ನೀವು ಅಂತಂದರು. ಕಬ್ಬಿಣದ ಡೋರೇ ಬಳಸ್ತಿದ್ವು, ಬಟ್ ಕಬ್ಬಿಣದ ಡೋರು ಯೂಸ್ ಮಾಡ್ಬೇಕಾರೆಲ್ಲ ಸ್ವಲ್ಪ ಸೌಂಡ್ ಆಗುತ್ತೆ, ಇರಿಟೇಟ್ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಅದೊಂದು ಮಾತ್ರ ಒಂದು ನಾಲ್ಕು ಮರ ಬಳಸ್ತಾ ಇದ್ದೀವಿ.
ರೂಫ್ಗೆ.
ಟೆರೆಸ್ ಅವರೆಲ್ಲ ಇದಾಕಿ ಮಾಡ್ತಾರೆ, ಇದನ್ನೇ ಪ ರೆಡಿಮೇಡ್ ಪ್ಲೇಟ್ ಮಾಡಿ ಮಾಡಿದ್ದಾರೆ ತುಂಬ ಜನ. ಪ್ಲೇಟನ್ನೇ ಹಿಂಗೆ ಅಡ್ಡ ಇಟ್ಬಿಟ್ಟು ಮೇಲ್ಗಡೆಗೆ ಒಂದು ಕ್ವಾರ್ಟರ್ ಇಂಚಷ್ಟು ಮಡ್ಡಿ ಎಳೆದ್ಬಿಟ್ರೆ ಅದು ರೂಫ್ ಆಗುತ್ತೆ. ಅದು ಸಿಮೆಂಟು ಆರ್ ಸಿ ಸಿ ಮನೆ ಆದಂಗೆ ಆಗುತ್ತೆ. ಅದು ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ. ಈಗ ಇದೊಂದು ಮೂರುವರೆ ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಅಂದರೆ ಅದು ಇನ್ನೊಂದು ಎರಡು ಲಕ್ಷ ರೂಪಾಯಿ ಜಾಸ್ತಿ ಆಗುತ್ತೆ. ಸೆಂಟ್ರಿಂಗದೇನು ಅಗತ್ಯ ಇಲ್ಲ. ನೀವು ಪೋಲೆಲ್ಲ ರೆಡಿ ಮಾಡಿ ಒಬ್ಬ ಸ್ಕಿಲ್ಡ್ ಲೇಬರ್ನ ಇಟ್ಕೊಂಡು ಅದನ್ನೆಲ್ಲ ದಾರದ ಲೆವೆಲ್ಲಿ ಕರೆಕ್ಟಾಗಿ ಫಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಹದಿನೈದು ದಿವಸ ಅದನ್ನು ಡ್ರೈ ಆದಮೇಲೆ ಈ ಪ್ಲೇಟನ್ನು ಎಂಟಡಿಗೆ ಎಂಟಡಿಗೆ ಪಕ್ಕ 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 ಇಟ್ಕೊಂಡು ಬಂದುಬಿಟ್ರೆ ಅದು ಆಗುತ್ತೆ. ತುಂಬ ಕಡೆಗೆ ಅದನ್ನು ಮಾಡಿದ್ದಾರೆ. ಈ ಸೆಂಟ್ರಿಂಗ್ ಹೊಡೆಯೋದೇ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಈಗ ರೋಟ್ರಿ ಇದು ಕೆಸರು ಹೊಡಿಯುತ್ತೆ, ಈ ಮಿಷಿನ್ನು ಕೆಸರು ಭತ್ತದ ಕೆಸರು ಹೊಡಿಯುತ್ತೆ. ಅದಕ್ಕೆ ಆ ರೋಲಿಂಗಿಗೆ ಏನು ಮಾಡಿದ್ದೀವಿ, ಆ ರೋಲಿಂಗ್ ಇದು ರೋಟ್ರಿ ಗೇರಿಗೆ ಇದಾಗುತ್ತಲ್ಲ, ಅದಕ್ಕೇ ರೋಪ್ ಫಿಕ್ಸ್ ಮಾಡ್ಕೊಂಬಿಟ್ಟು ಅಲ್ಲಿಂದ ಅಲ್ಲಿಗೆ ಬಿಟ್ಬಿಟ್ಟಿದ್ದೀವಿ. ಇಲ್ಲಿ ರೋಟ್ರ್ ಗೇರ್ ಹಾಕತ್ಲು ಆ ಪ್ಲೇಟನ್ನು ಹಿಂಗೆ ಎತ್ಕೊಂಡು ಹೋಗುತ್ತೆ, ಎತ್ಕೊಳ್ಳುತ್ತೆ. ಇದು ಮೂವ್ ಆಗುತ್ತೆ. ಹಿಂಗೆ ಮೂವ್ ಆಗಿ ಯಾವ ಪೊಸಿಷನಿಗೆ ಬೇಕೋ ಅಲ್ಲಿಗೆ ತಗೊಂಡು ನಿಲ್ಸ್ಕೋಬೋದು. ನಿಲ್ಸ್ಕೊಂಡು ಹೋಗಿ ಮತ್ತೆ ಅದನ್ನೇ ತಾನಾಗೆ ಅದು ಬಿಡುತ್ತೆ. ಇಲ್ಲೂ ಕೂಡ ಇವನಿಗೆ ಶ್ರಮ ಆಗಲ್ಲ, ಯಾರಿಗೆ ಎತ್ಕೊಂಡು ಹೋಗೋರಿಗೆ ಶ್ರಮ. ಈಗೇನಂದರೆ ಕೆಳಗಡೆಗೆ ನಾಲ್ಕು ಅಡಿ ಇದೆ ಅಲ್ವಾ, ನಾಲ್ಕು ಅಡಿ ಲೆವೆಲಿಗೆ ಎತ್ತಿಟ್ಬಿಡ್ಬೋದು. ಆಮೇಲೆ ಈಗ ನಾವೊಂದು ನಮ್ಮ ಲೆವೆಲಿಗೆ ನಾಲ್ಕು ಅಡಿ ಇಡ್ಬೋದು. ಆಮೇಲೆ ಇನ್ನೂ ಎರಡು ಪ್ಲೇಟ್ ಇಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಇದೊಂದು ಟೂಲ್ ನಾವೇ ಮಾಡ್ಕೊಂಡಿದ್ದು. ಇದನ್ನು ಟಿಲ್ಲರಲ್ಲಿ ಇದನ್ನು ನಾವೇ ಮಾಡ್ಕೊಂಡಿದ್ದು. ಸ್ವಲ್ಪ ಈಸಿ ಆಗಿದೆ ಇದು ಮಾಡಿದ್ರಿಂದ. ಏನು ಅಂದರೆ ಈ ಮನೆ ಕಟ್ಟೋದು ಅಂತಂದರೆ ನಮ್ಮ ಕೈಲಿ ಆಗಲ್ಲ, ನಮ್ಗೆ ಗೊತ್ತಾಗಲ್ಲ ಅಂತ ಒಂದು ಭೂತ ಅಂತ ಮಾಡ್ಕೊಂಬಿಟ್ಟಿದ್ದಾರೆ. ಆ ಥರ ಏನಿಲ್ಲ, ಸಿಂಪಲ್. ತಲೆ ಕೆಡಿಸ್ಕೊಂಡು ಮಾಡಿದರೆ ವೆರಿ ಸಿಂಪಲ್ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಸಾಮಾನ್ಯ ತಿಳುವಳಿಕೆ ಸ್ವಲ್ಪ ಬೇಕು. ಆಮೇಲೆ ಸಾಮಾನ್ಯ ತಿಳುವಳಿಕೆ ಸಾ ನಮ್ಮ ರೈತರಲ್ಲಿ ಇರುತ್ತೆ. ನೀವು ನೋಡಿ ಬೇಕಾದ್ರೆ ನಮ್ಮ ರೈತರಲ್ಲಿ ಪಾಯ ಹಾಕ್ಬೇಕಾದ್ರೆ ಯಾರು ಹೊರ್ಗಡೆಯವ್ರು ಬಂದರೆ ಹಿಂಗಿಲ್ಲ ಹಿಂಗೆ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟು ತಿಳುವಳಿಕೆ ಸಾಕು. ನಾನು ಕಾನ್ಫಿಡೆಂಟ್ ಆಗಿದ್ದೀನಿ. ನೋಡ್ಬೇಕು ಈಗ ರೈತರು ಏನಾಗ್ತಾರೆ ಅಂತೇಳಿ ಅಂತ. ಎಲ್ಲ ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ.